ಪ್ರಧಾನಿ Narendra Modi ಅವರು ಲಕ್ಷದ್ವೀಪಕ್ಕೆ ಹೋಗಿದ್ದರು. ಅಲ್ಲಿನ ಬೀಚ್ಗಳಲ್ಲಿ ಒಂದಷ್ಟು ಫೋಟೋ ಶೂಟ್ ಮಾಡಿದ್ರು ಹಾಗೂ ವಿಡಿಯೋಗಳನ್ನು ಮಾಡಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ರು. ಇದಾಗ್ತಾ ಇದ್ದ ಹಾಗೇನೆ ಭಾರತ ಮತ್ತು ಮಾಲ್ಡೀವ್ಸ್ ನಡುವೆ ದೊಡ್ಡ ಸಂಘರ್ಷ ಆಯಿತು. ಮಾಲ್ಡೀವ್ಸ್ನ ಟೂರಿಸಂಗೆ ದೊಡ್ಡ ಏಟು ಬಿತ್ತು. ಲಕ್ಷದ್ವೀಪದ ಲಕ್ ಬದಲಾಯಿತು. ಲಕ್ಷದ್ವೀಪಕ್ಕೆ ಹೋಗಲು ಬಯಸುವವರ ಸಂಖ್ಯೆ ಜಾಸ್ತಿ ಆಯಿತು. ಇನ್ನೊಂದು ಕಡೆಯಲ್ಲಿ ಬಾಯ್ಕಾಟ್ ಮಾಲ್ಡೀವ್ಸ್ ಅನ್ನೋ ಅಭಿಯಾನ ಶುರುವಾಯಿತು. ಬಾಲಿವುಡ್ ಕೂಡ ಅದರ ಬೆಂಬಲಕ್ಕೆ ನಿಂತುಕೊಳ್ತು. ನಮ್ಮ ದೇಶೀಯ ಬೀಚ್ಗಳನ್ನು ಬೆಂಬಲಿಸೋಣ, ದೇಸಿ ಟೂರಿಸಮನ್ನು ಉತ್ತೇಜಿಸೋಣ ಅನ್ನುವಂಥ ಒಂದು ಕೂಗು ಕೇಳಿ ಬಂತು. ಒಟ್ಟಾರೆಯಾಗಿ ಲಕ್ಷದ್ವೀಪದ ಲಕ್ ಬದಲಾಯಿತು. ಇದೆಲ್ಲದಕ್ಕೆ ಕಾರಣವಾಗಿದ್ದು ಪ್ರಧಾನಿ Narendra Modi ಆ ಒಂದು ಫೋಟೋಶೂಟ್. ಈಗ ಪ್ರಧಾನಿ Narendra Modi ದೆಹಲಿಯ ಅಧಿಕೃತ ನಿವಾಸದಲ್ಲಿ ಮತ್ತೊಂದು ಫೋಟೋಶೂಟ್ ಮಾಡಿದ್ರು, ಅದು ಕೂಡ ಸಂಕ್ರಾಂತಿಯ ಸಂದರ್ಭದಲ್ಲಿ. ಆ ಫೋಟೋಶೂಟ್ ಏನು ಕೇಳಿದ್ರೆ, ಚಿಕ್ಕ ಚಿಕ್ಕ ಹಸುಗಳಿಗೆ ಮೇವನ್ನು ಹಾಕುವಂಥದ್ದು, ಅವುಗಳನ್ನು ಮುದ್ದಾಡುವಂತಹ ಒಂದು ಒಂದು ವಿಡಿಯೋ ಜೊತೆಗೆ ಒಂದಷ್ಟು ಫೋಟೋಸ್, ಇದನ್ನು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತಾರೆ. ಇದು ದಕ್ಷಿಣ ಭಾರತದವರಿಗೆ ಅಷ್ಟಾಗಿ ವಿಶೇಷವಾಗಿ ಕಂಡಿಲ್ಲ, ಆದರೆ ಉತ್ತರ ಭಾರತದವರಿಗೆ ಬಹಳ ವಿಶೇಷವಾಗಿ ಕಾಣ್ತು. ಯಾಕಂದರೆ ನಮ್ಮ ದೇಶದಲ್ಲಿ ಇಷ್ಟೊಂದು ಚಿಕ್ಕ ಹಸುಗಳಿದಾವ, ಯಾವುದು ಈ ತಳಿ, ಪ್ರಧಾನಿಯವರು ಯಾಕೆ ಈ ತಳಿಯನ್ನು ಪ್ರಮೋಟ್ ಮಾಡ್ತಾ ಇದ್ದಾರೆ, ಯಾಕೆ ಅದನ್ನೇ ಸಾಕಿದ್ದಾರೆ, ಈ ಸಂಕ್ರಾಂತಿಯ ಸಂದರ್ಭದಲ್ಲಿ ಅವರು ಕೊಟ್ಟಂತಹ ಮೆಸೇಜ್ ಯಾವುದು, ಆ ತಳಿ ಏನು, ಇದರ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಗಿದೆ. ಜನ ಅದರ ಬಗ್ಗೆ ಸರ್ಚ್ ಮಾಡುವುದಕ್ಕೆ ಶುರು ಮಾಡಿದ್ದಾರೆ. ಹೀಗಾಗಿ ಆ ಒಂದು ತಳಿಯ ಲಕ್ ಬದಲಾಗುವಂತಹ ಸನ್ನಿವೇಶ ನಿರ್ಮಾಣವಾಗಿದೆ. ಹಾಗಾದರೆ ಯಾವುದು ಆ ತಳಿ, ಏನದರ ವಿಶೇಷ, ಪ್ರಧಾನಿಯವರು ಯಾಕೆ ಆ ತಳಿಯನ್ನೇ ಪ್ರಮೋಟ್ ಮಾಡಿದ್ರು, ಇದರ ಹಿಂದೆ ಏನು ಉದ್ದೇಶ ಅಡಗಿದೆ, ಇದೆಲ್ಲವನ್ನ ಡೀಟೇಲ್ ಆಗಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಜೊತೆಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ಕನ್ನಡಿಗರಿಗೆ ಇದು ಯಾವ ತಳಿ ಅಂತ ಗೊತ್ತಾಗಿರಬಹುದು. ಯಾಕಂದರೆ ಇದು ನಮ್ಮ ಪಕ್ಕದ ರಾಜ್ಯವಾದಂತಹ ಆಂಧ್ರ ಪ್ರದೇಶದಲ್ಲಿ ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿರುವ ತಳಿ. ಅದರ ಹೆಸರು ಪುಂಗನೂರು ಅಂತ. ಇದು ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯ ಪುಂಗನೂರು ಅನ್ನುವ ಒಂದು ಊರಿಗೆ ಸೇರುವಂತಹ ತಳಿ. ಅದು ಅಲ್ಲೇ ಇತ್ತು, ಹೆಚ್ಚು ಪ್ರಖ್ಯಾತಿಯನ್ನು ಪಡೆದಿದ್ದು ಇವತ್ತು ಆ ಹೆಸರಿನಲ್ಲೇ ದೇಶಾದ್ಯಂತ ಹೆಚ್ಚು ಪ್ರಸಿದ್ಧಿಯನ್ನು ಪಡೀತಾ ಇದೆ. ಬಹುತೇಕ ಜನರಿಗೆ ಇದು ಗೊತ್ತಿಲ್ಲ. ಈ ತಳಿ ಇವತ್ತಿಗೆ ಏನಾಗಿದೆ ಅಂದರೆ ಶ್ರೀಮಂತರು ಸಾಕುವಂತಹ ತಳಿಯಾಗಿದೆ, ಹಾಗೇನೆ ಮಠ ಮಂದಿರಗಳಲ್ಲಿ ಸಾಕುವಂತಹ ತಳಿಯಾಗಿ ಉಳಿದುಕೊಂಡಿದೆ. ಅದನ್ನು ಬಿಟ್ಟರೆ ಈ ಡೈರಿ ಮಾಡುವಂಥವರು ಯಾರೂ ಕೂಡ ಈ ಹಸುಗಳನ್ನು ಸಾಕುವುದಿಲ್ಲ. ಬದಲಾಗಿ HF, Jersey ಇಂತಹ ತಳಿಗಳನ್ನು ಸಾಕ್ತಾರೆ. ಹೀಗಾಗಿ ಹೆಚ್ಚಿನ ಜನರಿಗೆ ಇದು ಗೊತ್ತಿಲ್ಲ. ಆದರೆ ಕರ್ನಾಟಕದಲ್ಲಿ ಇದು ಸ್ವಲ್ಪ ಫೇಮಸ್ಸೇ. ಆದರೆ ಈ ತಳಿಯ ಮಹತ್ವ ಏನು, ಪ್ರಧಾನಿಯವರು ಯಾಕೆ ಈ ತಳಿಯನ್ನೇ ಆಯ್ದುಕೊಂಡ್ರು ಅನ್ನೋದನ್ನು ಹೇಳ್ತೀವಿ ಕೇಳಿ. ಪ್ರಧಾನಿ ಮೋದಿಯವರು ಗುಜರಾತ್ ಮೂಲದವರು. ಗುಜರಾತ್ನ ಒಂದು ತಳಿ ಇವತ್ತು ದೇಶಾದ್ಯಂತ ಸಾಕಷ್ಟು ಸದ್ದು ಮಾಡ್ತಾ ಇದೆ, ಅದೇ ಗೀರ್. ಗೀರ್ ಹಸುಗಳನ್ನು ದೇಶದ ಮೂಲೆ ಮೂಲೆಯಲ್ಲೂ ಜನ ಸಾಕ್ತಾ ಇದ್ದಾರೆ. ಕರ್ನಾಟಕದಲ್ಲೂ ಕೂಡ ಹೆಚ್ಚಿನ ಜನರು ಗೀರ್ ಹಸುಗಳನ್ನು ಸಾಕ್ತಾ ಇದ್ದಾರೆ. ಯಾಕಂದರೆ ಅದು ದೇಸಿಯ ಹಸು, ಅತಿ ಹೆಚ್ಚು ಹಾಲನ್ನು ಕೊಡುತ್ತೆ, ಅದರ ಹಾಲು ಹೆಚ್ಚು ಪೌಷ್ಟಿಕಾಂಶವನ್ನು ಹೊಂದಿದೆ ಅನ್ನೋ ಕಾರಣಕ್ಕೆ ಸಾಕ್ತಾ ಇದ್ದಾರೆ.
ಜೊತೆಗೆ ಸಾಕೋದ್ರಲ್ಲಿ ಕೂಡ ಸ್ವಲ್ಪ ಈಸಿ. HF Jersey ಆಗಿರ್ಬೋದು, ಈ ರೀತಿ ಒಂದು ದೇಸಿ ಹಳಿಗಳನ್ನು ಸಾಕದಂಥವ್ರಿಗೆ ಈ ಹಸುಗಳನ್ನು ಸಾಕೋದು ಬಹಳ ಈಸಿ ಆಗ್ತದೆ. ಅವುಗಳಿಗೆ ಹೆಚ್ಚಿನ ರೋಗ ಬರೋದಿಲ್ಲ, ಜೊತೆಗೆ ನಮ್ಮ ವೆದರ್ಗೂ ಕೂಡ ಹೊಂದಿಕೊಳ್ತವೆ. ಈ ಕಾರಣಕ್ಕಾಗಿ ಗೀರ್ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದಿದೆ. ಹೀಗಾಗಿ Narendra Modi ತಾವು ಹುಟ್ಟಿ ಬೆಳೆದ ರಾಜ್ಯಕ್ಕೆ ಸೇರಿದಂತಹ ಗೀರ್ ಹಸುಗಳನ್ನು ಪ್ರಮೋಟ್ ಮಾಡ್ಬೋದಿತ್ತು. ಆದರೆ Narendra Modi ಹಾಗೆ ಮಾಡಲಿಲ್ಲ. ಬದಲಾಗಿ ಆಂಧ್ರದ ಪುಂಗನೂರು ಹಸುಗಳನ್ನು ಪ್ರಮೋಟ್ ಮಾಡಿದ್ರು. ಆ ಹಸುಗಳನ್ನು ತಮ್ಮ ನಿವಾಸದಲ್ಲಿ ಇರಿಸಿಕೊಂಡು ಅದರ ಜೊತೆಗೆ ಫೋಟೋ ತೆಗೆಸಿಕೊಂಡು ಸಾಮಾಜಿಕ ಜಾಲತಾಣಕ್ಕೆ ಹಾಕಿದ್ರು. ಈಗ ಇದು ಚರ್ಚೆಗೆ ಕಾರಣವಾಗಿದೆ. ಜನರು ಈ ತಳಿಯ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಾರೆ. ಈ ಪುಂಗನೂರು ಇದೆಯಲ್ಲ, ಇದು ಅತ್ಯಂತ ಫೇಮಸ್ ಆದ ತಳಿ. ಯಾಕಂದರೆ ಇದು ಹೆಚ್ಚು ಔಷಧೀಯ ಗುಣಗಳನ್ನು ಹೊಂದಿರುವ ಹಾಲನ್ನು ನೀಡುತ್ತೆ. ಇವತ್ತು ಭಾರತೀಯರು ಏನು ನಂಬಿದ್ದಾರೆ ಅಂದರೆ, ಹಸು ಹಾಲು ಅಂದರೆ ಅದು ತಾಯಿ ಹಾಲಿನಷ್ಟೇ ಶ್ರೇಷ್ಠವಾದದ್ದು, ಅದು ಅಮೃತಕ್ಕೆ ಸಮಾನ ಅಂತ. ಆದರೆ ಇವತ್ತು ಆ ರೀತಿಯ ಪರಿಸ್ಥಿತಿ ಇಲ್ಲ. ಡಾಕ್ಟರ್ ಹೇಳ್ತಾರೆ ಅಂದರೆ ಹಸುವಿನ ಹಾಲನ್ನು ಕೊಡಬೇಡಿ, ಯಾವುದಾದ್ರೂ ಕಾಯಿಲೆ ಅಂತ ಆಸ್ಪತ್ರೆಗೆ ಹೋದರೆ ಹಾಲನ್ನು ಅವಾಯ್ಡ್ ಮಾಡಿ ಅಂತ ಹೇಳುವಂಥ ಸನ್ನಿವೇಶ ಬಂದಿದೆ. ಯಾಕಂದರೆ ನಾವಿವತ್ತು ವಿದೇಶದಿಂದ ಆಮದು ಮಾಡಿಕೊಂಡಂತಹ ತಳಿಯ ಹಸುವಿನ ಹಾಲನ್ನು ಕುಡಿತಾ ಇದ್ದೀವಿ. ಆ ವಿದೇಶಿ ತಳಿಗಳು ಪ್ರಕೃತಿದತ್ತವಾಗಿ ಸೃಷ್ಟಿಯಾದಂತಹ ತಳಿಗಳಲ್ಲ, ಬದಲಾಗಿ ಮನುಷ್ಯರೇ ಸೃಷ್ಟಿ ಮಾಡಿರುವಂತಹ ತಳಿಗಳು. ಲ್ಯಾಬ್ರೋಟರಿ ಸಹಾಯದಿಂದ ಹೊಸ ಜೀನನ್ನು ಸೃಷ್ಟಿ ಮಾಡಿ ಕೆಲವು ತಳಿಗಳನ್ನು ತಯಾರು ಮಾಡಿದರೆ ಅವು ಹೇಗಿದ್ದಾವೆ ಅಂತಂದರೆ ಹಾಲು ಕೊಡುವ ಫ್ಯಾಕ್ಟ್ರಿಯ ರೀತಿಯಾಗಿ. ಹೌದು, ಅದರ ಬಾಯಿಗೆ ಹುಲ್ಲನ್ನು ಕೊಟ್ಟರೆ ಅದು ತನ್ನ ಕೆಚ್ಚಲಲ್ಲಿ ಹಾಲನ್ನು ಕೊಡುತ್ತೆ. ಇದು ಕೇವಲ ಹಾಲಿನ ಫ್ಯಾಕ್ಟ್ರಿ ಅಂತೆ ವರ್ಕ್ ಆಗ್ತಾ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ಪ್ರೋಟೀನ್ ಇರೋದಿಲ್ಲ, ಯಾವುದೇ ಔಷಧೀಯ ಗುಣಗಳು ಇರೋದಿಲ್ಲ. ಡೈರಿ ಉದ್ಯಮಕ್ಕೋಸ್ಕರವೇ ಮಾಡಿರುವಂಥ ತಳಿಗಳು. ಇದನ್ನು ಭಾರತ ಆಮದು ಮಾಡಿಕೊಳ್ಳುತ್ತು. ಇವತ್ತು ಭಾರತೀಯ ಡೈರಿ ಉದ್ಯಮ ಅವಲಂಬಿತ ಆಗಿರೋದೇ HF ಮತ್ತು ಜೆರ್ಸಿಯ ಮೇಲೆ. ಹೀಗಾಗಿ ಹಾಲಿನ ಗುಣಮಟ್ಟ ಕಳೆದುಕೊಂಡಿದೆ. ಆಯುರ್ವೇದದ ವೈದ್ಯರು ಕೂಡ HF Jersey ಹಾಲನ್ನು ಕುಡಿಬೇಡಿ ಅಂತ ಹೇಳೋ ಸ್ಥಿತಿ ಬಂದಿದೆ. ಆದರೆ ಭಾರತದ ದೇಶೀಯ ಹಸುಗಳಿದ್ದಾವಲ್ಲ, ಇದರ ಹಾಲು ಇವತ್ತಿಗೂ ಕೂಡ ಅಮೃತದ ಸಮಾನವೇ. ಅದನ್ನ ಕುಡಿದ್ರೆ ನಮ್ಮ ಆರೋಗ್ಯ ವೃದ್ಧಿಯಾಗುತ್ತೆ. ಆದರೆ ಈ ಹಾಲು ಎಲ್ಲೂ ಸಿಗ್ತಾ ಇಲ್ಲ. ಕಾರಣ ಏನೆಂದರೆ ದೇಶೀಯ ತಳಿಗಳ ಬಗ್ಗೆ ನಮ್ಮ ಜನರಿಗೆ ಅರಿವೇ ಇಲ್ಲ. ಮುಖ್ಯವಾಗಿ ಅವು ಹಾಲು ಕಡಿಮೆ ಕೊಡ್ತಾವೆ ಅನ್ನುವಂತಹ ಭಾವನೆ ಜನರಿಗಿದೆ. ಹೀಗಾಗಿ ಡೈರಿ ಉದ್ಯಮದಲ್ಲಿರುವಂಥವರು ಯಾರೂ ಕೂಡ ಅದನ್ನು ಸಾಕುವುದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅರಿವು ಮೂಡಿಸಲಾಗ್ತಾ ಇದೆ. ಅವುಗಳನ್ನು ಸಾಕುವಂಥದ್ದು, ಅವುಗಳ ಬ್ರೀಡನ್ನು ಉಳಿಸುವಂಥದ್ದು, ಇದಕ್ಕೆಲ್ಲ ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ. ಇವತ್ತು ನಮ್ಮ ದೇಶೀಯ ತಳಿಗಳು ನಮ್ಮದಲ್ಲ, ಬೇರೆ ದೇಶಗಳಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದ್ದಾವೆ. ಆದರೆ ನಮ್ಮ ದೇಶದಲ್ಲಿ ಪ್ರಾಮುಖ್ಯತೆ ಇಲ್ಲ. ಉದಾಹರಣೆಗೆ ಬ್ರಾಹ್ಮಣ ತಳಿ, ಇದು ಭಾರತದಲ್ಲಿ ಇವತ್ತಿಗೆ ಹುಡುಕಿದ್ರೂ ಕೂಡ ಸಿಗೋದಿಲ್ಲ. ಆದರೆ ಆಸ್ಟ್ರೇಲಿಯಾದಲ್ಲಿ ಈ ತಳಿ ಹೇರಳವಾಗಿದೆ. ಆದರೆ ನಾವೇನು ಮಾಡಿದ್ದೀವಿ ಅಂದರೆ ವಿದೇಶದಲ್ಲಿ ಲ್ಯಾಬ್ರೋಟರಿಯಲ್ಲಿ ಸಿದ್ಧವಾದಂತಹ ತಳಿಯನ್ನು ತರಿಸ್ಕೊಂಡು ಸಾಕ್ತಾ ಇದ್ದೀವಿ. ಈಗ ದೇಶೀಯ ತಳಿಗಳ ಬಗ್ಗೆ ಹೆಚ್ಚು ಪ್ರಮೋಟ್ ಮಾಡಲಾಗ್ತಾ ಇದೆ. ವೈದ್ಯರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, ಕೃಷಿ ತಜ್ಞರು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಅವುಗಳ ಹಾಲು ಅಮೃತದಂತಿರುತ್ತೆ, ಜೊತೆಗೆ ಅವುಗಳ ಗೊಬ್ಬರವು ಅಷ್ಟೇ ಫಲವತ್ತಾಗಿರುತ್ತೆ. ಹೀಗಾಗಿ ದೇಸಿ ಹಸುಗಳನ್ನು ಸಾಕಬೇಕು ಅನ್ನುವಂಥ ಒಂದು ಟ್ರೆಂಡ್ ಶುರುವಾಗಿದೆ.
ಆದರೆ ಪುಂಗನೂರು ಬಗ್ಗೆ ಹೆಚ್ಚಿನ ಜನರಿಗೆ ಗೊತ್ತಿಲ್ಲ. ಇವತ್ತು ದೇಸಿ ಹಸುಗಳನ್ನು ಪಟ್ಟಿ ಮಾಡಿದ್ರೆ ಗೀರ್, ಅಮೃತ್ ಮಹಲ್ ಹೀಗೆ ಎಲ್ಲ ದೇಸಿ ಹಸುಗಳನ್ನು ಪಟ್ಟಿ ಮಾಡಿದ್ರೆ ಅದರಲ್ಲಿ ಪುಂಗನೂರು ತಳಿಗೆ ನಂಬರ್ 1 ಪ್ಲೇಸ್ ಸಿಗುತ್ತೆ. ಯಾಕಂದರೆ ಇದು ಅತ್ಯಧಿಕ ಔಷಧೀಯ ಗುಣವುಳ್ಳ ಹಾಲನ್ನು ಕೊಡುತ್ತೆ. ಇದನ್ನು ಚಿನ್ನದ ಗಣಿ ಅಂತ ಕರೆಯಲಾಗುತ್ತೆ. ಇದಕ್ಕೆ ಕಾರಣ ಏನಂದರೆ ಈ ಚಿನ್ನದಲ್ಲಿ AU ಅನ್ನುವಂಥ ಒಂದು ರಾಸಾಯನಿಕ ಅಂಶವಿರುತ್ತೆ. ಆ ರಾಸಾಯನಿಕ ಅಂಶ ಈ ಪುಂಗನೂರು ತಳಿಯ ಹಾಲಿನಲ್ಲಿರುತ್ತೆ. ಹೀಗಾಗಿ ಇದನ್ನು ಚಿನ್ನದ ಗಣಿ ಅಂತಾರೆ. ಜೊತೆಗೆ ಇದರ ಹಾಲಿನಲ್ಲಿ ಮೆಗ್ನೀಷಿಯಂ, ಒಮೆಗಾ ಕೊಬ್ಬಿನಾಂಶ, ಕ್ಯಾಲ್ಶಿಯಂ, ಪೊಟ್ಯಾಷಿಯಂ ಇರುತ್ತೆ. ಇದು ಅತ್ಯುತ್ತಮವಾದಂತಹ A2 milk ಆಗಿದೆ. ಈಗ ಗೀರ್ ಕೂಡ A2 ಮಿಲ್ಕನ್ನು ಕೊಡುತ್ತೆ. ಗೀರ್ ಮತ್ತು ಪುಂಗನೂರನ್ನು ಕಂಪೇರ್ ಮಾಡಿದ್ರೆ ಪುಂಗನೂರು ನಂಬರ್ 1 ಪ್ಲೇಸ್ನಲ್ಲಿ ನಿಲ್ಲುತ್ತೆ. ಇದೇ ಕಾರಣದಿಂದ ಇದು ಹೆಚ್ಚು ಪ್ರಸಿದ್ಧಿಯನ್ನು ಪಡೆದಿದೆ. ಇನ್ನೊಂದು ಕಾರಣ ಏನಂದರೆ ಇವನ್ನ ಸಾಕೋದು ಕೂಡ ತುಂಬಾ ಈಸಿ. ಇವತ್ತು ಭಾರತದ ಕೆಲವು ಸಿರಿವಂತರು ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಸಾಕ್ತಾ ಇದ್ದಾರೆ. ಅಪಾರ್ಟ್ಮೆಂಟ್ಗಳಲ್ಲಿ ಇವುಗಳಿಗೆ ಒಂದು ರೂಮನ್ನು ಮೀಸಲಿಟ್ಟು ಅದರಲ್ಲಿ ಈ ಹಸುಗಳನ್ನು ಸಾಕುವಂತಹ ಟ್ರೆಂಡ್ ಶುರುವಾಗಿದೆ. ಯಾಕೆ ಅಂದರೆ ಇದನ್ನ ಸಾಕೋದು ಅಷ್ಟು ಸುಲಭ. ಇವುಗಳು ಮನೆ ಒಳಗೆ ವಾಸ ಮಾಡ್ತವೆ, ಅತ್ಯಂತ ಶುಭ್ರವಾಗಿರ್ತವೆ, ಸಾಗಾಣಿಕಾ ವೆಚ್ಚ ಕಡಿಮೆ, ಜೊತೆಗೆ ಇವುಗಳಿಗೆ ಕಾಯಿಲೆಗಳು ತುಂಬಾ ಕಡಿಮೆ, ಇವುಗಳಿಗೆ ಪ್ರಕೃತಿ ದತ್ತವಾಗಿಯೇ ಇಮ್ಯುನಿಟಿ ಪವರ್ ಇದೆ. HF ಮತ್ತು ಜರ್ಸಿಗೆ ಹಸುಗಳು ಹೆಚ್ಚಾಗಿ ಗಲೀಜು ಮಾಡ್ಕೊಂಡಿರ್ತವೆ ಜಾಸ್ತಿ. ಅವುಗಳಿಗೆ ಪ್ರತಿನಿತ್ಯ ಸ್ನಾನ ಮಾಡಿಸ್ಬೇಕು. ಅವುಗಳ ಸಗಣಿ ದೇಸಿ ಹಸುಗಳ ಸಗಣಿ ಥರ ಇರುವುದಿಲ್ಲ. ಆದರೆ ಈ ಪುಂಗನೂರು ತಳಿ ಇದೆಯಲ್ಲ, ತುಂಬ ಶುಭ್ರವಾಗಿರುತ್ತೆ, ಮೈಯನ್ನು ಗಲೀಜು ಮಾಡ್ಕೊಳ್ಳೋದಿಲ್ಲ. ಆದರೆ ಇವು ಹೆಚ್ಚು ಹಾಲು ಕೊಡೋದಿಲ್ಲ. ಈ ಹಸುಗಳು 1ರಿಂದ 2 ಲೀಟರ್ ಹಾಲು ಕೊಡಬಹುದು. ಕೆಲವು ಹಸುಗಳು ಮಾತ್ರ 2.5 ಲೀಟರ್ ಹಾಲು ಕೊಡ್ತವೆ. ಅದಕ್ಕಿಂತ ಹೆಚ್ಚಿನ ಹಾಲನ್ನು ಈ ಹಸುಗಳು ಕೊಡೋದಿಲ್ಲ. ಆದರೆ ಈ ಪುಂಗನೂರು ಹಸುವಿನ 1 ಲೀಟರ್ ಹಾಲು ಒಂದೇ, ಜೆರ್ಸಿ ಹಸುವಿನ 10 ಲೀಟರ್ ಹಾಲು ಒಂದೇ. ಅವು ಪೌಷ್ಟಿಕಾಂಶ ಇರುತ್ತೆ. ಈ ಪುಂಗನೂರು ಹಸುವಿನ ಹಾಲಿನಲ್ಲಿ ಅಷ್ಟು ಒಂದು ಗುಣಮಟ್ಟ ಇರಬಹುದು, ಒಂದು ಪೌಷ್ಟಿಕಾಂಶ ಇರುತ್ತೆ. ಇವತ್ತು ಈ ಪುಂಗನೂರು ಹಸುವಿನ ಹಾಲನ್ನು ತಿರುಪತಿ ತಿಮ್ಮಪ್ಪನಿಗೆ ಅಭಿಷೇಕ ಮಾಡಲಾಗುತ್ತೆ. ತಿಮ್ಮಪ್ಪನಿಗೆ ಇದೇ ಹಾಲು ಮೀಸಲು, ಬೇರೆ ಯಾವ ಹಸುವಿನ ಹಾಲನ್ನು ಅಭಿಷೇಕ ಮಾಡುವುದಿಲ್ಲ. ತುಪ್ಪ ಹಾಲು ಎರಡಕ್ಕೂ ಕೂಡ ಈ ಹಸುವಿನ ಹಾಲನ್ನೇ ಬಳಸಲಾಗುತ್ತೆ. ಇವತ್ತು ಅನೇಕ ಮಠಗಳಲ್ಲಿಯೂ ಈ ಪುಂಗನೂರು ಹಸುವನ್ನು ಸಾಕಲಾಗ್ತಾ ಇದೆ. ಆರಂಭದಲ್ಲಿ ಈ ಹಸುಗಳ ಬಗ್ಗೆ ಹೆಚ್ಚು ಮಾಹಿತಿ ಇರಲಿಲ್ಲ. ಆಂಧ್ರದಲ್ಲೇ ಇದ್ದು ಇದನ್ನು ಅಭಿವೃದ್ಧಿ ಮಾಡಲಿಲ್ಲ, ಜನ ಅದನ್ನು ಸಾಕೋದನ್ನು ಬಿಟ್ಟರು, ಇವುಗಳ ಸಂಖ್ಯೆ ಕಡಿಮೆ ಕೂಡ ಆಗಿತ್ತು. ಆದರೆ ಈಗ ಇದರ ಬಗ್ಗೆ ಪ್ರಚಾರ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಇದಕ್ಕೆ ಬಹಳಾನೇ ಡಿಮ್ಯಾಂಡ್ ಇದೆ. ಒಂದು ಪುಂಗನೂರು ಹಸು ಅದರ ತಳಿ ಅಷ್ಟು ಪರಿಶುದ್ಧವಾಗಿದೆ ಅಂದರೆ ಅದು 2 ಲಕ್ಷ, 3 ಲಕ್ಷ, 4 ಲಕ್ಷದವರೆಗೂ ಕೂಡ ಸೇಲ್ ಆಗುತ್ತೆ. ಅಷ್ಟು ಡಿಮ್ಯಾಂಡ್ ಇದೆ. ಸಾಮಾನ್ಯವಾಗಿ ಈ ಹಸುಗಳು 1 ಲಕ್ಷದವರೆಗೂ ಮಾರಾಟವಾಗುತ್ತೆ. ಅದರಲ್ಲಿ ಏನೂ ಮಿಕ್ಸ್ ಇಲ್ಲ, ಶುದ್ಧ ಪುಂಗನೂರು ತಳಿ ಅಂತಂದರೆ 3-4 ಲಕ್ಷಕ್ಕೂ ಕೂಡ ಸೇಲ್ ಆಗುತ್ತೆ. ಸಿರಿವಂತರು ಇದಕ್ಕೋಸ್ಕರನೇ ಮುಗಿ ಬೀಳ್ತಾ ಇದ್ದಾರೆ. ಪ್ಯಾಕೆಟ್ ಹಾಲು ಬೇಡ, ತಮ್ಮ ಮನೆಯಲ್ಲಿ ನಾವು ಹಸು ಸಾಕ್ತೀವಿ. ಇವತ್ತು ಬೆಂಗಳೂರಲ್ಲಿ 60-40 ಸೈಟ್ ಇದೆ ಅಂದರೆ ಆರಾಮವಾಗಿ 2 ಪುಂಗನೂರು ಹಸುಗಳನ್ನ ಸಾಕಬಹುದು. ಅವು ಹೆಚ್ಚಿನ ಫುಡ್ಡನ್ನು ಕೂಡ ತಿನ್ನಲ್ಲ, ಗೀರ್ ಹಸು ಸಾಕಬೇಕು ಅಂದರೆ ಸಿಕ್ಕಾಪಟ್ಟೆ ಫುಡ್ ಬೇಕು, ಹುಲ್ಲನ್ನು ವಿಪರೀತವಾಗಿ ಹಾಕಬೇಕು, ಹಿಂಡಿ ಬೂಸ ಬೇಕು. ಆದರೆ ಪುಂಗನೂರಿಗೆ ಹಾಗಲ್ಲ, ಕಡಿಮೆ ಫುಡ್ ಸಾಕಾಗುತ್ತೆ, ಈಸಿಯಾಗಿ ಸಾಕ್ಬೋದು. ಹೀಗಾಗಿ Narendra Modi ಯವರು ಪುಂಗನೂರು ಹಸುಗಳಿಗೆ ಸಂಕ್ರಾಂತಿಯ ಸಂದರ್ಭದಲ್ಲಿ ಹುಲ್ಲನ್ನು ಕೊಟ್ಟು ಆ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ರು. ಜನ ಇದರ ಬಗ್ಗೆ ತಲೆ ಕೆಡಿಸ್ಕೊಂಡು ಹುಡುಕ್ತಾ ಇದ್ದಾರೆ. ಮುಖ್ಯವಾಗಿ ಇದು ಉತ್ತರ ಭಾರತದವರಿಗೆ ಬಹಳ ವಿಶೇಷವಾಗಿ ಕಾಣುತ್ತೆ. ಇವತ್ತು ಉತ್ತರ ಭಾರತದವರಿಗೆ ಗೀರ್ ಗೊತ್ತು, ರೆಡ್ ಸಿಂಧಿ ಬಗ್ಗೆ ಗೊತ್ತು, ಯಾಕಂದರೆ ಅಲ್ಲಿನ ಡೈರಿ ಉದ್ಯಮದವರು ಅದೆಲ್ಲವನ್ನು ಸಾಕ್ತಾರೆ. ಅವ್ರಿಗೆ ಈ ಪುಂಗನೂರು ಬಗ್ಗೆ ಗೊತ್ತಿಲ್ಲ. ಯಾವುದು ಇದು ಇಷ್ಟು ಚಿಕ್ಕದಾದ ಹಸುಗಳು ನೋಡೋದಕ್ಕೆ ಇಷ್ಟು ಸುಂದರವಾಗಿದ್ದಾವಲ್ಲ ಅಂತ ಇದರ ಬಗ್ಗೆ ಸರ್ಚ್ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಇನ್ನೊಂದು ಅಂಶ ಅಂದರೆ ನಮ್ಮ ರಾಜ್ಯದಲ್ಲೂ ಕೂಡ ಅಂಥದ್ದೇ ಒಂದು ತಳಿ ಇದೆ, ಅದು ಮಲ್ನಾಡ್ ಗಿಡ್ಡ. ಇವತ್ತು ಮಲ್ನಾಡ್ ಗಿಡ್ಡ ಕೂಡ ಅಳಿವಿನಂಚಿನಲ್ಲಿದ್ದಾವೆ. ಪುಂಗನೂರು ಹಸುವಿನ ಹಾಲಿಗೆ ಸಮಾನವಾದ ಹಾಲನ್ನು ಮಲ್ನಾಡ್ ಗಿಡ್ಡ ಕೂಡ ಕೊಡ್ತವೆ. ಹೆಚ್ಚಿನದಾಗಿ ಈ ಮಲೆನಾಡು ಭಾಗಗಳಲ್ಲಿ, ಮಲೆನಾಡು ಪ್ರಾಂತ್ಯದಲ್ಲಿ ಇವುಗಳನ್ನು ಸಾಕ್ತಾರೆ. ಆದರೆ ಈ ತಳಿಯು ಇವತ್ತು ಅಳಿವಿನಂಚಿನಲ್ಲಿದೆ. ಹಿಂದೆ ಮಲೆನಾಡು ಭಾಗದಲ್ಲಿ ಒಬ್ಬೊಬ್ಬರ ಮನೆಯಲ್ಲೂ 50-60 ಮಲ್ನಾಡ್ ಗಿಡ್ಡ ಹಸುಗಳು ಇರ್ತಾಯಿದ್ವು. ಅವೇ ಹುಟ್ಟಿ ಅವೇ ಬೆಳೆದು ಕೊಟ್ಟಿಗೆಯಲ್ಲಿ ಇರ್ತಾಯಿದ್ವು. ಇವತ್ತು ಅವುಗಳನ್ನು ಸಾಕುವುದು ಕಷ್ಟ ಅನ್ನುವಂತಹ ಭಾವನೆ ರೈತರಿಗೆ ಬರ್ತಾ ಇದೆ. ಕಾರಣ ಏನಂದರೆ ಎಲ್ಲೂ ಕೂಡ ಗೋಮಾಳಗಳಿಲ್ಲ, ಅವುಗಳಿಗೆ ಮೇವಿಗೆ ಜಾಗವಿಲ್ಲ, ಮನೆಯಲ್ಲಿ ಸಾಕಬೇಕು ಅಂದರೆ ಖರ್ಚು ಜಾಸ್ತಿ ಆಗುತ್ತೆ. ಹೀಗಾಗಿ ಮಲ್ನಾಡ್ ಗಿಡ್ಡಗಳನ್ನು ಸಾಕುವಂಥವರ ಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಇದೆ. ಮನೆಯಲ್ಲಿ ಒಂದು HF ಅಥವಾ ಜೆರ್ಸಿ ದನವನ್ನು ಇಟ್ಕೊಂಡಿರ್ತಾರೆ, ಮಲ್ನಾಡ್ ಗಿಡ್ಡಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಹೀಗಾಗಿ ಮಲ್ನಾಡ್ ಗಿಡ್ಡ ಮಲೆನಾಡಿನಲ್ಲೇ ನಶಿಸಿ ಹೋಗುವಂತಹ ಪರಿಸ್ಥಿತಿ ಬಂದಿದೆ. ಮುಂದೊಂದಿನ ಈ ಪುಂಗನೂರಿಗೆ ಹೇಗೆ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆಯೋ ಅದೇ ರೀತಿ ಮಲ್ನಾಡ್ ಗಿಡ್ಡಕ್ಕೂ ಕೂಡ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಯಾಕಂದರೆ ಅವುಗಳು ಕೂಡ ಅಷ್ಟು ಅತ್ಯುತ್ತಮವಾದ ಹಾಲನ್ನು ಕೊಡ್ತವೆ. ಈಗ Narendra Modi ಯವರು ವಿಡಿಯೋವನ್ನು ಅಪ್ಲೋಡ್ ಮಾಡಿದಾರಲ್ವಾ, ಇದರಿಂದ ಒಂದು ಸಂದೇಶವಿದೆ ಅನ್ನೋದು ಮಾಧ್ಯಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ದೇಸಿಯ ಹಸುಗಳನ್ನು ಪ್ರಮೋಟ್ ಮಾಡುವ ದೃಷ್ಟಿಯಿಂದಲೇ ಪ್ರಧಾನಿ Narendra Modi ಯವರು ಈ ಕೆಲಸ ಮಾಡಿದ್ದಾರೆ, ಅದಕ್ಕೋಸ್ಕರವೇ ಪುಂಗನೂರು ತಳಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ, ಹೀಗಂತಹ ಚರ್ಚೆ ಆಗ್ತಾ ಇದೆ. ಅದಕ್ಕನುಸಾರವಾಗಿ ಇವತ್ತು ಪುಂಗನೂರು ತಳಿಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹುಡುಕುವಂಥವರ ಸಂಖ್ಯೆಯೂ ಕೂಡ ಜಾಸ್ತಿ ಆಗಿದೆ. ಇದಿಷ್ಟು ಪುಂಗನೂರು ತಳಿಯ ಬಗ್ಗೆ ಮಾಹಿತಿ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ.